Note 10 Plus ಇವಾಗಲೂ ಇದೆ ಫ್ಯಾಮಿಲಿಯಲ್ಲಿ. ಹಾಗೆ ಅದರ ನಂತರ S20 Ultra, 21 Ultra, 22 Ultra, 23 Ultra, Z Fold 3, Z Fold 5. So basically Samsung ಇದೇನೆಲ್ಲ ಇದೆ ನಮ್ಗಷ್ಟೇ ಅವರು ರೆಸ್ಪಾಂಡ್ ಮಾಡಿದ್ದಾರೆ. ನಮ್ಮ ಇನ್ಪುಟ್ಸಿಗೆ ಅವರು ಅಷ್ಟೇ, ಫೀಡ್ಬ್ಯಾಕಿಗೆ ಅವರು ಚೇಂಜಸ್ ಮಾಡ್ತಾ ಬಂದಿದ್ದಾರೆ. ನಮ್ಗೆ ನಮ್ಮ ಕಂಫರ್ಟ್ ಝೋನ್ಗೂ ತುಂಬ ಚೆನ್ನಾಗಿದೆ. ಫೀಚರ್ಸ್ ವೈಸ್ ಮಾತಾಡ್ಲಿಕ್ಕಿಲ್ಲ, ಚೆನ್ನಾಗಿದೆ. ಅದಕ್ಕೋಸ್ಕರ ಸ್ಯಾಮ್ಸಂಗ್ ಇಲ್ಲಿ ತನಕ ನಾವು, ಹೌದು, ನಾವು ಇಲ್ಲಿ ತನಕ ಬಿಟ್ಟು ಕೊಡ್ಲಿಲ್ಲ.
ನಾನು ಸುಮಾರು 2003ನೇ ಇಸ್ವಿಯಿಂದ ಸ್ಯಾಮ್ಸಂಗ್ ಗ್ರಾಹಕ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ಈಗ ತೋರಿಸ್ತಾ ಇರುವಂಥ ಒಂದು ಪ್ರಥಮ ಸ್ಯಾಮ್ಸಂಗ್ ಮೊಬೈಲ್. ಆವಾಗ ಅತ್ಯುತ್ತಮ ಮೊಬೈಲ್ ಆಗಿತ್ತದು. ಅದರ ನಂತರ ನಾನು ಸ್ಯಾಮ್ಸಂಗ್ ಮೊಬೈಲನ್ನೇ ಅಪ್ಗ್ರೇಡ್ ಮಾಡ್ತಾ ಇದ್ದೇನೆ. ಇವತ್ತೀಗ ನಾನು ಸ್ಯಾಮ್ಸಂಗ್ S24 1 TB ಮೊಬೈಲನ್ನು ತಗೊಂಡಿದ್ದೇನೆ. ಸಂತೋಷ ಆಗ್ತದೆ ಈ ಸಂದರ್ಭದಲ್ಲಿ ನನಗೆ ಈ ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಭಾಳ ಸಂತೋಷ ಪಡ್ತೇನೆ.
ಸ್ಕ್ರೀನ್ ಡ್ಯಾಮೇಜ್ ಆಗುವ ಜಾಸ್ತಿ, ಮೈಂಟೆನೆನ್ಸ್ ಕಷ್ಟ ಅಂತ ಹೇಳುವವರಿಗೆ ಇದು ಫ್ಲಾಟ್ ಸ್ಕ್ರೀನ್ ಸ್ಕ್ರೀನ್ ಗಾರ್ಡ್ ಹಾಕಿ ಆರಾಮ್ಸೆ ಯೂಸ್ ಮಾಡ್ಬೋದು. ಹಾಗೆ ಒಳ್ಳೆಯ ಕಲರ್, ಒಳ್ಳೆಯ ಡಿಸ್ಪ್ಲೇ ಸೈಜ್, ಹಾಗೆ ಎಸ್ ಪೆನ್ ಫೀಚರ್ ಎಲ್ಲ ಹೊಂದಿದೆ ಸೆಟ್. 200 ಮೆಗಾಪಿಕ್ಸೆಲ್ ಕ್ಯಾಮರಾದೊಂದಿಗೆ ಎಸ್ ಪೆನ್ ಫೀಚರ್ ಹೊಂದಿದೆ. ನೀವು ಆ್ಯಸ್ ಎ ನೋಟ್ನಾಗ ಯೂಸ್ ಮಾಡ್ಬೋದು, ಯಾಕೆ ಮೊಬೈಲ್ನಾಗ ಯೂಸ್ ಮಾಡ್ಬೋದು, ಹಾಗೆ SLR ಕ್ಯಾಮರಾದಾಗ ಯೂಸ್ ಮಾಡ್ಬೋದು, ಹಾಗೆ ಬಿಸ್ನೆಸ್ ಲ್ಯಾಪ್ಟಾಪಲ್ಲಿ ಆಗುವಂಥ 99% ಎಲ್ಲ ಕೆಲಸಗಳು ಇದರಲ್ಲಿ ಆಗ್ತದೆ. ಹಾಗೆ 7 ವರ್ಷ ತನಕ ನಿಮಗೆ ಇದರ ಸಾಫ್ಟ್ವೇರ್ ಅಪ್ಡೇಟು ಸಿಗ್ತಾ ಇದೆ ಕಸ್ಟಮರ್ಗೆ ಸಹ. ಸೊ ಈಗ ಬಂದದ್ರಲ್ಲಿ ಇರೋದ್ರಲ್ಲಿ ಮಾರ್ಕೆಟಲ್ಲಿ ಐಫೋನ್ಗಿಂತಲೂ ಸಹ ಒಳ್ಳೆಯದಾದ ಮೊಬೈಲ್ ಇದಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.